ಲೋಕಕ್ಕೆ ಬೆಳಕಾಗಿರುವಂಥ ಯೇಸು ಕ್ರಿಸ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸುತ್ತಾ ದೇವರಿಗೆ ಮಹಿಮೆ ಉಂಟಾಗಲಿ. ಪ್ರಿಯರೇ, ಈ ಬೆಳಗಿನ ಸಮಯದಲ್ಲಿ ಎಫೆಸದವರು ಬರೆದ ಪತ್ರಿಕೆ ಐದನೇ ಅಧ್ಯಾಯ ಎಂಟನೇ ವಚನವನ್ನ ಆತ್ಮಿಕ ಲಾಭಕ್ಕಾಗಿ ನಾವು ಓದಿ ಧ್ಯಾನಿಸೋಣ. ನೀವು ಹಿಂದಿನ ಕಾಲದಲ್ಲಿ ಕತ್ತಲೆಯಾಗಿದ್ದೀರಿ, ಆದರೆ ಈಗ ನೀವು ಕ್ರಿಸ್ತನಲ್ಲಿದ್ದು ಬೆಳಕಾಗಿದ್ದೀರಿ, ಬೆಳಕಿನವರಂತೆ ನಡೆದುಕೊಳ್ಳಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಇಲ್ಲಿ ಅಪೊಸ್ತಲನಾದ ಪೌಲನು ಹೀಗೆ ಬರೀತಾನೆ, ಹಿಂದಿನ ಕಾಲದಲ್ಲಿ ನೀವು ಏನಾಗಿದ್ದೀರಿ, ಈಗ ಏನಾಗಿದ್ದೀರಿ ಎಂಬುದನ್ನು ವಿಶ್ವಾಸಿಗಳಿಗೆ ತಿಳಿಯಪಡಿಸುತ್ತಿದ್ದಾನೆ. ಪ್ರಿಯರೇ, ಹಿಂದೆ ಕತ್ತಲೆಯಿಂದ ಆವರಿಸಿದವರಾಗಿದ್ದುದರಿಂದ ದೇವರು ಯಾರು ಎಂಬುದು ನಿಮಗೆ ತಿಳಿದಿರಲಿಲ್ಲ. ದೇವರಿಗೂ ವಿಗ್ರಹಗಳಿಗೂ ವ್ಯತ್ಯಾಸ ಗೊತ್ತಿರಲಿಲ್ಲ. ಯಾವುದಕ್ಕೆ ಕೈ ಮುಗಿಯಬೇಕು ಎಂಬುದು ತಿಳಿ ತಿಳಿದಿರಲಿಲ್ಲ. ಕತ್ತಲೆಯ ಅಂತರ್ಯವನ್ನ ಆವರಿಸಿದುದರಿಂದ ಸತ್ಯದ ಅರಿವು ಇರಲಿಲ್ಲ. ಪ್ರಿಯರೇ, ಕತ್ತಲೆಯಲ್ಲಿದ್ದ ನಮ್ಮನ್ನು ಒಂದು ದಿನ ದೇವರಾದ ಕರ್ತನು ಪ್ರೀತಿಯಿಂದ ಹುಡುಕಿ ಬಂದದ್ದು ನಮ್ಮ ಅಂತರ್ಯದಲ್ಲಿ ಬೆಳಕು ಮೂಡಿಸಿ ಮಕ್ಕಳೇ ಎಂದು ಕರೆದಿದ್ದರಲ್ಲಿ ದೇವರು ನಮ್ಮ ಮೇಲೆ ತೋರಿಸಿದ್ದ ಪ್ರೀತಿ ಎಷ್ಟು ದೊಡ್ಡದು ಪ್ರಿಯರೇ. ಇಂದಿಗೂ ಹೆಸರಿಗೆ ನಾವು ಕ್ರೈಸ್ತರಾಗಿರುವವರು ಇರುಳಿನಲ್ಲೇ ಇರುವವರು. ದೇವರ ವಾಕ್ಯಗಳನ್ನು ಓದುವುದರಲ್ಲಿ, ದೇವರ ರಹಸ್ಯಗಳನ್ನು ಅರಿತುಕೊಳ್ಳುವುದರಲ್ಲಿ ಆಸಕ್ತಿ ಉತ್ಸಾಹ ತೋರಿಸದೆ ಲೌಕಿಕ ಕಾರ್ಯಗಳಲ್ಲಿ ಮುಳುಗಿ ಹೋಗಿರುವವರು. ಕರ್ತನು ತಾನು ಸೃಷ್ಟಿಸಿದ ಮಾನವನನ್ನು ಹುಡುಕಿ ಬಂದು ಬಂದ ಉದ್ದೇಶವನ್ನು, ಆತನ ಪ್ರೀತಿಯನ್ನು ಅರಿಯದವರಾಗಿರುವುದು. ದೇವರ ವಾಕ್ಯ ಯಾರಿಗೆ ಜೇನಿನ ಜೇನಿನ ಜೇನಿನಂತೆ ಸಿಹಿಯಾಗಿರುವುದು ಅವರೇ ನಿಜವಾಗಿ ಕರ್ತನ ಬೆಳಕಿನೊಳಗೆ ಬಂದಂಥವರು. ಪ್ರಿಯರೇ, ಕರ್ತನು ನಿಮ್ಮನ್ನು ತನ್ನ ಕೈಯಿಂದ ಬೆಳಕಿನೆಡೆಗೆ ನಡೆಸುವುದರಿಂದ ಆತನು ನಿಮ್ಮನ್ನ ಮಕ್ಕಳೆಂದು ಕರೆಯುತ್ತಾನೆ. ಅಪೊಸ್ತಲನಾದ ಪೌಲನು ಹೀಗೆ ಹೇಳುತ್ತಾನೆ, ಈಗ ನೀವು ಕ್ರಿಸ್ತನಲ್ಲಿದ್ದು ಬೆಳಕಿನವರಾಗಿದ್ದೀರಿ, ಬೆಳಕಿನವರಂತೆ ನಡೆದುಕೊಳ್ಳಿರಿ ಎಂದು ಎಫೆಸದವರಿಗೆ ಬರೆದ ಪತ್ರಿಕೆ ಐದು ಎಂಟರಲ್ಲಿ ನಾವು ಓದ್ತೇವೆ. ಮೊದಲು ನೀವು ಅಂಧಕಾರದಲ್ಲಿ ಅಂಧಕಾರದಲ್ಲಿದ್ದದ್ದು ಮಾತ್ರವಲ್ಲ, ಮನಸ್ಸು ಶರೀರ ಬಯಸಿದಂತೆ ಕಾರ್ಯಗಳನ್ನು ಮಾಡುತ್ತಾ ಬಂದಿರಿ. ಕರ್ತನಲ್ಲಿ ಮನಸ್ಸು ಶರೀರ ನಿಮ್ಮನ್ನು ನಡೆಸಿತ್ತು. ನೀತಿ ನ್ಯಾಯಗಳ ಕುರಿತಾದ ತಿಳುವಳಿಕೆ ಇಲ್ಲದವರಾಗಿದ್ದೀರಿ. ಹೌದು ಪ್ರಿಯರೇ, ಮನಸಾಕ್ಷಿ ನುಡಿದಂತೆ ನಡೆಯಬೇಕೆಂಬ ಅರಿವಿಲ್ಲದವರಾಗಿದ್ದೀರಿ. ದೇವರಾತ್ಮನು ನಡೆಸುವಂತೆ ನಿಮ್ಮನ್ನು ಆತನ ಕೈಗೆ ಒಪ್ಪಿಸಿಕೊಡುವುದನ್ನು ಬಿಟ್ಟು ಪಾಪ ಭೋಗಗಳನ್ನು ಅನುಭವಿಸಲು ನಿಮ್ಮನ್ನ ಒಪ್ಪಿಸಿಕೊಟ್ಟಿರಿ.
ಪ್ರಿಯರೇ, ಇಂದು ಅನೇಕ ಕ್ರೈಸ್ತರು ಯೇಸು ಸ್ವಾಮಿಯ ತಾಯಿ ಮರಿಯಳ ಚಿತ್ರಪಟಗಳನ್ನ, ಊದುಬತ್ತಿಯನ್ನ ಹಚ್ಚುವುದರಲ್ಲೇ ತೃಪ್ತಿ ಹೊಂದುತ್ತಿರುವರು. ಆದರೆ ಕ್ರಿಸ್ತನ ಪ್ರೀತಿ ನೋಡಿರಿ, ಆತನು ನಮ್ಮನ್ನ ಹುಡುಕಿ ಬಂದು ಪಾಪದ ಕೆಸರಿನಿಂದ ಎತ್ತಿ ಕಲ್ವಾರಿ ಶಿಲುಬೆಯ ರಕ್ತದಿಂದ ತೊಳೆದು ತನ್ನ ಮಕ್ಕಳಾಗಿ ಅಂಗೀಕರಿಸಿಕೊಂಡನು. ಅದು ಎಷ್ಟು ದೊಡ್ಡ ಪ್ರೀತಿ ಪ್ರಿಯರೇ. ಯೋಹಾನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹನ್ನೆರಡನೇ ವಚನ ಹೇಳುತ್ತದೆ, ಯಾರ್ಯಾರು ಆತನನ್ನ ಅಂಗೀಕರಿಸಿದ್ದಾರೋ, ಅಂದರೆ ಆತನ ಹೆಸರಲ್ಲಿ ನಂಬಿಕೆ ಇಟ್ಟಾರೋ ಅವರೆಲ್ಲರಿಗೂ ದೇವರ ಮಕ್ಕಳಾಗುವ ಅಧಿಕಾರವನ್ನ ಕೊಟ್ಟಿರುವಂಥದ್ರಲ್ಲಿ ದೇವರು ಎಷ್ಟೊಂದು ಪ್ರೀತಿಯನ್ನ ಇಟ್ಟಿದ್ದಾನೆ ಪ್ರಿಯರೇ. ದೇವಜನರೇ, ಆ ಕಲ್ವಾರಿ ಪ್ರೀತಿಯನ್ನು ಅರಿಯದವರಾದರೆ ಇಂದೇ ಆ ಪ್ರೀತಿಯನ್ನು ಹುಡುಕಿ ಕರ್ತನ ಬಳಿಗೆ ಓಡಿ ಬನ್ನಿರಿ, ಆತನು ನಿಮಗಾಗಿ ಕಾದಿರುವನು ಪ್ರಿಯರೇ. ಗಲಾತ್ಯದವರು ಬರೆದ ಪುಸ್ತಕ ನಾಲ್ಕು ನಾಲ್ಕರಲ್ಲಿ ಹೀಗೆ ಹೇಳುತ್ತದೆ, ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನ ಕಳಿಸಿಕೊಟ್ಟನು ಎಂಬುದಾಗಿ. ಇದೇ ಒಂದು ಪ್ರಸನ್ನತೆಯ ಕಾಲ. ರಕ್ಷಣೆಯ ದಿನದಲ್ಲಿ ನಾವು ದೇವರನ್ನ ಅಂಗೀಕರಿಸಿಕೊಳ್ಳೋಣ, ಸಜೀವವುಳ್ಳ ದೇವರ ಕುರಿತಾಗಿ ನಾವು ಅರ್ಥೈಸಿಕೊಳ್ಳೋಣ. ದೇವರ ಆತ್ಮನು ಹಾಗೆ ಅರ್ಥೈಸಿಕೊಳ್ಳಿಕ್ಕೆ ಬೇಕಾದಂಥ ಸಾಮರ್ಥ್ಯವನ್ನ, ತಿಳುವಳಿಕೆಯನ್ನ, ಜ್ಞಾನವನ್ನ ಪ್ರತಿಯೊಬ್ಬರಿಗೂ ದಯಪಾಲಿಸಲೆಂಬುದಾಗಿ ಈ ಬೆಳಗಿನ ಸಮಯದಲ್ಲಿ ನಾನು ಪ್ರಾರ್ಥಿಸುತ್ತೇನೆ ಪ್ರಿಯರೇ. ಯಾಕೆಂದ್ರೆ ನಾವು ಹಿಂದಿನ ಕಾಲದಲ್ಲಿ ಕತ್ತಲೆಯ ಒಂದು ಕತ್ತಲೆಯ ಪಾಪದ ಕೃತ್ಯಗಳನ್ನ ನಾವು ಮಾಡುತ್ತಾ ಕತ್ತಲೆಯಲ್ಲಿ ನಡೆದವರಾಗಿದ್ದೆವು. ಆದರೆ ಈಗ ನಾವು ಕ್ರಿಸ್ತನಲ್ಲಿರುವುದರಿಂದ ನಾವು ಬೆಳಕಿನ ಮಕ್ಕಳಾಗಿದ್ದು ಬೆಳಕಿನ ಕೃತ್ಯಗಳು ಸತ್ಯದಲ್ಲಿ ಪ್ರೀತಿಯಲ್ಲಿ ತೋರಿ ಬರುವ ಹಾಗೆ ನಾವು ಸತ್ಯದ ಮಾರ್ಗವನ್ನು ಅನುಸರಿಸಿ ಆ ಪ್ರೀತಿಯ ಮಾರ್ಗವನ್ನು ಅನುಸರಿಸಿ ನಡೆಯೋಣ. ಯಾವುದೇ ಕಾರಣಕ್ಕೂ ಕತ್ತಲೆಯು ಅದು ಸೈತಾನನಿಗೆ ಅದು ಸಾರೂಪ್ಯವಾಗಿದೆ. ಸೈತಾನನ ಎಲ್ಲ ಕುತಂತ್ರಗಳು ಅಂದರೆ ಅಂಧಕಾರದ ಕಾರ್ಯಗಳು, ದೇವರು ಇಷ್ಟಪಡದೇ ಇರುವಂತ ಕತ್ತಲೆಯ ಕಾರ್ಯಗಳು ಅವು ಸೈತಾನನಿಂದ ಬರುವಂತದಾಗಿದೆ. ಆದ್ದರಿಂದ ಯೇಸು ಕ್ರಿಸ್ತನು ಆತನು ಬೆಳಕಾಗಿರೋದ್ರಿಂದ ಕತ್ತಲು ಬೆಳಕು ಕತ್ತಲನ್ನ ಓಡಿಸುವಂತದಾಗಿದೆ. ಆದ್ದರಿಂದ ದೇವರು ತಾನೇ ಈ ವಾಕ್ಯದ ಮೂಲಕ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರವನ್ನ ಆಲಿಸುವಂತ ಪ್ರತಿಯೊಬ್ಬರು ಈ ಬೆಳಗಿನ ಸಮಯದಲ್ಲಿ ಪ್ರಾರ್ಥನೆಯಲ್ಲಿ ನನ್ನೊಟ್ಟಿಗೆ ನಮ್ಮ ಕಣ್ಣುಗಳನ್ನ ಮುಚ್ಚಿ, ದೇವರೇ, ಹಿಂದಿನ ಕಾಲದಲ್ಲಿ ನಾವು ಕತ್ತಲೆಯಲ್ಲಿ ನಡೆಯುವರಾಗಿದ್ದೆವು, ಕತ್ತಲೆಯ ಕೃತ್ಯಗಳನ್ನೇ ನಾವು ಮಾಡುತ್ತಾ ಇದ್ದೆವು. ಆದರೆ ಇಂದು ನಾವು ಬೆಳಕಿನ ಮಕ್ಕಳಾಗಿದ್ದು ಕ್ರಿಸ್ತ ಯೇಸುವಿನ ರಕ್ತದಲ್ಲಿ ತೊಳೆಯಲ್ಪಟ್ಟವರಾಗಿದ್ದು ಸತ್ಯದಲ್ಲಿ ನಡೆಯುವ ಹಾಗೆ ನಮಗೆ ಸಹಾಯ ಮಾಡು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಪ್ರೀತಿಸುವಂತ ಪರಲೋಕದ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವನ್ನ ಸಲ್ಲಿಸ್ತೇವಪ್ಪ. ಈ ಬೆಳಗಿನ ಸಮಯದಲ್ಲಿ ಕರ್ತನೆ, ಅಪ್ಪ, ಆತ್ಮಿಕವಾಗಿ ಕರ್ತನೆ, ಅಪ್ಪ, ನಿನ್ನ ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತನಾಡಿದ್ರೆ ಅದಕ್ಕಾಗಿ ಸ್ತೋತ್ರ. ಕತ್ತಲೆಯ ಕೃತ್ಯಗಳನ್ನು ನಾವು ಮಾಡದ ಹಾಗೆ, ಕತ್ತಲೆಯಲ್ಲಿ ನಡೆಯದ ಹಾಗೆ ಪ್ರತಿಯೊಂದು ಮಕ್ಕಳು ಬೆಳಕಿನ ಮಕ್ಕಳಾಗಿದ್ದು ಆ ಬೆಳಕಿನ ಮಾರ್ಗದಲ್ಲಿ ನಡೆಯುವ ಹಾಗೆ ಕೃಪೆಯನ್ನು ಅನುಗ್ರಹಿಸಿ ಆಶೀರ್ವಾದ ಮಾಡಿರಿ. ಪಾಪವು ಯಾರನ್ನ ಕೂಡ ಆಳದ ಹಾಗೆ ಪರಿಶುದ್ಧತೆಯು ನಿತ್ಯತ್ವಕ್ಕೆ ಹೋಗುವಂತ ಮಾರ್ಗವನ್ನು ಅನುಸರಿಸಿ ನಡೆಯುವ ಹಾಗೆ ಕೃಪೆ ಕೊಟ್ಟು ಆಶೀರ್ವದಿಸಬೇಕಾಗಿ ಒಡೆಯನು ರಕ್ಷಕನಾಗಿರುವಂತ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಜೀವವುಳ್ಳ ತಂದೆಯೇ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೇನ್.